ವಿಶೇಷವಾಗಿ ಒಂದು ಸಹಕಾರ ಸಂಘ ಅತ್ಯುತ್ತಮವಾಗಿ ರೈತರ ಬೇಡಿಕೆಗಳಿಗೆ ಪೂರಕವಾಗಿ ರೈತರಿಗೆ ಅಗತ್ಯಗಳನ್ನ ಪೂರೈಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತಂದ್ರೆ ಆ ಸಹಕಾರ ಸಂಘಕ್ಕೂ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ ವರ್ಗ ಮತ್ತೆ ಆಡಳಿತ ವರ್ಗ ಎರಡೂ ಕೂಡ ಅವರಿಗೆ ಸ್ಪಂದಿಸ್ತಕ್ಕಂಥದ್ದು ಅತ್ಯಂತ ಅಗತ್ಯವಾಗಿ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಪ್ರಯತ್ನಗಳಾದಾಗ ಮಾತ್ರ ಈ ಸಹಕಾರ ಸಂಘ ಹೆಚ್ಚಿನ ಬೆಳವಣಿಗೆಯನ್ನ ಕಾಣಲಿಕ್ಕೆ ಸಹಕಾರ ಆಗುತ್ತೆ ಅಂತ ನಾನಾದ್ರೂ ಕೂಡ ಭಾವಿಸ್ತೀನಿ. ವಿಶಿಷ್ಟ ಸಂದರ್ಭಗಳಲ್ಲಿ ಮಾತ್ರ ನಾನು ಈ ಸಹಕಾರ ಸಂಘಗಳಿಗೆ ಎಂಟ್ರಿ ಆಗಿರ್ತಕ್ಕಂಥದ್ದು. DCC bank entry ಆದ್ರೆ ಅದಕ್ಕೆ ನಮ್ಮ ಸೀನಣ್ಣ ಕಾರಣ, ನಾವು ಗೊತ್ತಿರಲಿಲ್ಲ. ಆದ್ರೆ ಇದಕ್ಕೆ ಕಾರಣ ಎಂಟ್ರಿ ಆದ್ರೆ ನಮ್ಮ ಚಂದ್ರನ ಕಾರಣ. ಅವರ ನಮ್ಮ ಬಾಂಧವ್ಯ ಇವತ್ತು ನೆನೆಯಲ್ಲ. ಅವರಪ್ಪ ನಾನು ZP member, ನಮ್ಮಪ್ಪ ಅವರಪ್ಪ ಸುಮಾರು 40-50 ವರ್ಷಗಳ ಕಾಲ ನಿರಂತರವಾಗಿ ಸನ್ಮಾನ್ಯ GS ಬಸವರಾಜರವರ ಮುಖಂಡತ್ವದಲ್ಲಿ ಕೆಲಸ ಮಾಡಿರ್ತಕ್ಕಂಥ, ಅವರ ನಾಯಕತ್ವದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಇಬ್ರು ಒಂದು ರೀತಿ ಅಣ್ಣ ತಮ್ಮಂದಿರ ಭಾವನೆ ಇದ್ದಿದ್ದು. ಅದನ್ನ ನಾನು ಯಾವತ್ತೂ ಕೂಡ ಮರ್ತಿರ್ಲಿಲ್ಲ. ನಮ್ಮಪ್ಪ ನಿರಂತರ ಹೇಳಿದ್ರು ನನಗೆ, ಜಗದೀಶ್ ಒಂದ್ಸರಿ ಅರ್ಜಿ ಹಾಕಿರು, ಆಮೇಲೆ ಇನ್ನೊಬ್ರು ನಮ್ಮ ಜಡ್ಜಲ್ಲಿ ಶಶಿ ಹಾಕಿರು, ಮತ್ತೊಬ್ರು ಹಾಕಿರು, ಒಂದೊಂದ್ಸರಿ ಒಬ್ಬೊಬ್ರು ಹಾಕ್ತಿದ್ರು ಕೂಡ ನಮ್ಮ ಅಪ್ಪ ತಗೋಬಿಟ್ಟಿದ್ರು. ನಮ್ಮಪ್ಪನೇ ಅವ್ರು ಯಾರು ಅಂತ ತಿಳ್ಕೊಂಡಿದ್ದೀರ ಅವ್ರನ್ನ, ನನ್ನ ಅವರ ಬಾಂಧವ್ಯ, ಅಣ್ಣ ತಂದೆ ಬಾಂಧವ್ಯ ಯಾವತ್ತೂ ಕೂಡ ಅವರ ವಿಚಾರವಾಗಿ ನೀನು ಕೈ ಹಾಕ್ಬೇಡ, ಅದ್ರ ತಂಟೆ ಹೋಗ್ಬೇಡ, ಅವ್ರಿಗೆ ಸಹಾಯ ಮಾಡಿದ್ವಿ ಯಾವತ್ತೂ ಕೂಡ ಅಂತಕ್ಕಂಥ ವಿಚಾರ ಹೇಳ್ತೀವಿ. ಆದ್ರೆ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ನಾವು ಅವ್ರು ಗೆಲ್ಲಿಕ್ಕೆ ಅವಕಾಶ ಆಗಿದೆ. ನಿಮ್ಮೆಲ್ಲರ ಋಣ ತೀರಿಸ್ತಕ್ಕಂಥದ್ದು ಕೂಡ ನಮ್ಮ ಮೇಲೆ ಇದೆ ಅಂತ ನಾನು ಭಾವಿಸಿದ್ದೀನಿ. ಯಾಕೆಂದ್ರೆ ನಮ್ಮ ಕರ್ತವ್ಯ ಕೂಡ ನಾವು ಅಧಿಕಾರ ಪಡ್ಕೊತಕ್ಕಂಥದ್ದು ಒಂದೇ ಅಲ್ಲ, ಆ ಅಧಿಕಾರವನ್ನು ಉಪಯೋಗಿಸಿ ನಮ್ಮೆಲ್ಲ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥದ್ದನ್ನ ನಾವು ಮಾಡಿದಾಗ ಮಾತ್ರ ಅದಕ್ಕೆ ನ್ಯಾಯ ಒದಗಿಸಿಕೊಟ್ಟ ರೀತಿ ಆಗುತ್ತೆ. ಆ ಪ್ರಯತ್ನವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡಿಸ್ತೀನಿ, ಅವರ ಮುಖ್ಯ ಅಂತಕ್ಕಂಥದ್ದನ್ನ ನಾನು ನಿಮ್ಮ ಇಲ್ಲಿ ಘಂಟಾಘೋಷವಾಗಿ ಹೇಳಿಕ್ಕೆ ಬಯಸ್ತೀನಿ. ಯಾರು ಕೂಡ ನಮಗೆ ಸಹಕಾರ ಕೊಟ್ಟಿಲ್ಲ ನಂಬ್ಕೊಂಬೇಡ್ರಿ ನೀವು. ನಾವೆಲ್ಲ ಸಹಕಾರ ಕೊಡ್ಲಿಲ್ಲ, ಈ ಮನುಷ್ಯನ ಹೆಂಗ್ ಹೋಗೋದ್ರಿಂದ ಭಾವನೆಯನ್ನು ಕೂಡ ಇಟ್ಕೊಂಬೇಡಿ. ನನ್ನ ಎತ್ತ ತಾಯಿ ಹಣೆಗೂ ನಾವು ಯಾರು ಇಡೀ ಜಿಲ್ಲೆಗೆ ತಾಲೂಕಲ್ಲಿ ದ್ವೇಷ ಮಾಡ್ತಕ್ಕಂಥ ಮನೋಭಾವವನ್ನು ಬೆಳೆಸ್ಕೊಂಡಿಲ್ಲ. ನಮ್ಮಪ್ಪ ಸಾಯೋದಕ್ಕೆ ಬದಲು ನಮ್ಮ ಅಣ್ಣ ಮುಂದೆ ದೇವಸ್ಥಾನ, ಎಲೆಕ್ಷನ್ ಬರೋದಕ್ಕೆ ಮೊದಲು ನಮ್ಮ ಅಣ್ಣ ಮುಂದೆ ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ. ನಮ್ಮಪ್ಪ ಪೂಜೆ ಮಾಡಿಸ್ಬಿಟ್ಟು ಎಲ್ಬೇಕು ಕರೆದಿದೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಸಿ ಹೇಳ್ತೀವಿ, ನೋಡು ನೀನು ಇವತ್ತು ಪಾಲಿಟಿಕ್ಸ್ ಹೋಗ್ತಾ ಇದೀಯಾ, ನೀನ್ ಸಾಯವರೆಗೂ ಯಾರ ತಲೆ ಮೇಲೆ ಕೈ ಇಕ್ಬೇಡ, ಯಾರ ತಲೆ ಜೇಬಿ ಕೈ ಹಾಕ್ಬೇಡ, ಯಾರಿಗೂ ಕೆಟ್ಟದ್ ಬಯಸ್ಬೇಡ, ಒಳ್ಳೆ ರೀತಿಯಲ್ಲಿ ನೀನು ಹೋಗ್ತಿದ್ರು ಮಾತ್ರ ಹೋಗು, ಇದ್ರೆ ಹೋಗ್ಬೇಡ, ಒಳಗೆ ಕೈ ನನ್ನ ತಂದೆ ಏನೋ ಬಿಸ್ನೆಸ್ ಮಾಡ್ತಾ ಇದೆಯಾ, ಆ ಬಿಸ್ನೆಸ್ ಮಾಡ್ಕೊಂಡು ಹೋಗು. ಯಾವುದೇ ಕಾರಣಕ್ಕೆ ಜನರಿಗೆ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥ ಮನೋಭಾವವನ್ನು ಏನಾದ್ರು ಬೆಳೆಸ್ಕೊಂಡಿದ್ರೆ ನೀನು ನನಗ್ ಮಾಡಿರ್ತಕ್ಕಂಥ ದ್ರೋಹ ಅಣ್ಣಮಗೆ ಮಾಡ್ತಕ್ಕಂಥ ದ್ರೋಹ ನೀನು ಅಂತಕ್ಕಂಥದ್ದನ್ನ ನನ್ನ ಮಾತಾಡಿ ನಮ್ಮ ಅಪ್ಪರ ರಾಜಕೀಯಕ್ಕೆ ಬಯಸ್ತಕ್ಕಂಥದ್ದು. ಕೊನೆಯವರೆಗೂ ನಾವು ಅವ್ರ ಮಾತಿಗೆ ಬದ್ಧರಾಗಿ ಇವತ್ತು ಕೂಡ ನಡ್ಕೊತಕ್ಕಂಥದ್ದನ್ನ ನಾವು ಮಾಡ್ತೀವಿ. ನಿಮ್ಗೆಲ್ಲ ನಮ್ಮ ಮನೆ ಹತ್ರ ಬಂದಿದ್ದಾರೆ ಗೊತ್ತಿತ್ತು, ನಮ್ಮಲ್ಲಿ ಸುಮಾರು 91,582 ಲೀಟರ್ ಪ್ರತಿನಿತ್ಯ ನೀವು ಹಾಲನ್ನು ಉತ್ಪಾದನೆ ಮಾಡ್ತಾ ಇದ್ದೀರಿ. ಇದಕ್ಕೆ ಸಮಾನಾಂತರವಾಗಿ ಈ ಹಾಲಿನ ಸಂಘಗಳನ್ನ ಪ್ರಾರಂಭ ಮಾಡಬೇಕಾಗಿರ್ತಕ್ಕಂಥ ವಿಚಾರನ ನಮ್ಮ ಸಣ್ಣರಂಗಣ್ಣವರು ಪ್ರಸ್ತಾಪ ಮಾಡಿದರು. ಆ ಸಣ್ಣರಂಗಣ್ಣವರು ಹೇಳ್ತಕ್ಕಂಥದ್ದು ಅಕ್ಷರಶಃ ನಿಜ. ಆಸಕ್ತಿ ಇರ್ತಕ್ಕಂಥವ್ರು ಯಾರು ತಾಲೂಕಿನಲ್ಲಿ ಎಲ್ಲಿ ಕೇಳಿದ್ರು ಕೂಡ ನಿಮಗೆ ಹೊಸದಾಗಿ ಈ ನಂದಿನಿ ಹಾಲಿನ ಡೈರಿಗಳನ್ನ ಮಾಡ್ಕೊಡ್ತಕ್ಕಂಥದ್ದನ್ನ ನಾವು ಮಾಡ್ಕೊಡ್ತಕ್ಕಂಥದ್ದು ಪ್ರಾಮಾಣಿಕವಾಗಿ ಮಾಡ್ಕೊಡ್ತಕ್ಕಂಥದ್ದು ಮಾಡ್ತೀವಿ. ಜೊತೆಗೆ ವಿಶೇಷವಾಗಿ ಯಾರಿಗೆ ಮಾಡ್ಬೋದು ಅಂದ್ರೆ ಹೆಣ್ಮಕ್ಳಿಗೆ ಮಾಡ್ತಕ್ಕಂಥದ್ದು ಮಾಡೋಣ ಅಂತ ಅಷ್ಟೇ. ಯಾಕೆಂದ್ರೆ ಇವತ್ತು ಪ್ರಸ್ತುತ ವ್ಯವಸ್ಥೆಗೆ ಮನೆಯಲ್ಲಿ ಏನಾದ್ರು ಉಳ್ಕೊಂಡಿದೆ ಅಂದ್ರೆ, ಸಂಸಾರಗಳು ಉಳ್ಕೊಂಡಿದೆ ಅಂದ್ರೆ, ಮಕ್ಕಳು ಬರೀ ವಿದ್ಯಾಭ್ಯಾಸ ಆಗ್ತಾ ಇದೆ ಅಂದ್ರೆ ಆ ಹೆಣ್ಮಕ್ಳಿಂದ ಮಾತ್ರ ಅಂತಕ್ಕಂಥ ಆ ಭಾವನೆ ಇಟ್ಕೊಂಡಿದ್ವಿ. ನಾನು ಯಾವತ್ತೂ ಹಿಂಬಾಗಿಲಿಂದ ರಾಜಕಾರಣ ಮಾಡಿರ್ತಕ್ಕಂಥದ್ದಲ್ಲ, ಹಿಂಬಾಗಿಲಿಂದ ಅಧಿಕಾರವನ್ನು ಪಡ್ಕೋಬೇಕು ಅಂತಕ್ಕಂಥ ಮನೋಭಾವವನ್ನು ಯಾವತ್ತೂ ಕೂಡ ನಾನು ಮಾಡಿರ್ತಕ್ಕಂಥದ್ದು ಅಲ್ಲ. ನೇರವಾಗಿ ಜನರಿಂದ ಪ್ರೀತಿ ಗಳಿಸಿ, ಜನರಿಂದ ವಿಶ್ವಾಸವನ್ನು ಗಳಿಸಿ, ಜನರ ಪ್ರೀತಿಯನ್ನು ಗಳಿಸಿ ಅಧಿಕಾರಕ್ಕೆ ಬರ್ತಕ್ಕಂಥ ಮನೋಭಾವ ಇರ್ತಕ್ಕಂಥದ್ದು.